Belagavi ಜಿಲ್ಲೆ ಅಥಣಿ ತಾಲೂಕು ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. Ambedkar circle, Basaveshwara circle, Shivayogi circle, Halyal circle, Athani ಸಂಪೂರ್ಣ ಬಂದ್. ರೈತರ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ರೈತರ ಆಕ್ರೋಶ, ರೈತರ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಕಬ್ಬಿನ ಬೆಳೆಗೆ ನ್ಯಾಯಯುತ ಬೆಲೆ ನೀಡುವಂತೆ ಆಗ್ರಹಿಸಿ ರೈತರು ನಡೆಸುತ್ತಿರುವ ಪ್ರತಿಭಟನೆಗಳು ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಹರಡಿವೆ. ಇನ್ನು ಹೋರಾಟಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಕೂಗಿ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಾರ್ಕೆಟ್ನಲ್ಲಿ 3 ತಿಂಗಳಿನಲ್ಲಿ ವೈನ್ಸ್ ರೇಟ್ ಮತ್ತು ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ್ದೀರಿ, ರೈತನ ಕಬ್ಬಿನ ಬಿಲ್ಲು ಏಕೆ ಹೆಚ್ಚು ಮಾಡುತ್ತಿಲ್ಲ? ಕೋಳಿಯರೇ ನೀವು ಇಟ್ಕೋರಿ, ಮೊಟ್ಟೆರೇ ನಮಗೆ ಕೊಡಿ, ದೊಡ್ಡವರನ್ನ ದೊಡ್ಡವರನ್ನ ಯಾರು ಮಾಡುತ್ತಾರೆ? ರೈತನು ದೊಡ್ಡವರನ್ನಾಗಿ ಮಾಡಿದ್ದಾನೆ. ರೈತ ಸಂಘಟನೆಗೆ ಬೆಂಬಲವನ್ನ ಮಾಜಿ ಶಾಸಕರು ಶ್ರೀ ಮಹೇಶ್ ಕಮಟಳ್ಳಿ, ಶಹಜಾನ್ ಡೊಂಗರ್ಗಾಂವ್, ಅಂಗಡಿ ಮಾಲೀಕರು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಅಥಣಿ ತಾಲೂಕಿನ ವಕೀಲರ ಸಂಘಗಳು ಪ್ರತಿಭಟನೆಗೆ ಬೆಂಬಲವನ್ನು ವ್ಯಕ್ತಪಡಿಸಿವೆ. ತೂಕದಲ್ಲಾಗುತ್ತಿರುವ ಮೋಸ ತಡೆಗಟ್ಟುವುದು, 15 ದಿನಗಳಲ್ಲಿ ಸಕಾಲಕ್ಕೆ ಬಿಲ್ ಪಾವತಿಸುವುದು, ಕಡ್ಡಾಯವಾಗಿ ಎಲ್ಲ ಸಕ್ಕರೆ ಕಾರ್ಖಾನೆಗಳಲ್ಲಿ ಸರ್ಕಾರಿ ತೂಕದ ಯಂತ್ರಗಳನ್ನು ಅಳವಡಿಸುವುದು, ಕಬ್ಬು ಕಟಾವು ಮುನ್ನ ಸೂಕ್ತ ವೈಜ್ಞಾನಿಕ ದರ ಘೋಷಣೆ ಮಾಡುವುದು, FRP ದರ ನ್ಯಾಯಸಮ್ಮತವಾಗಿರುವಂತೆ ನೋಡಿಕೊಳ್ಳಿರಿ ಎಂದು ಒತ್ತಾಯಿಸಿದ್ದಾರೆ.
ಪ್ರತಿಯೊಂದು ಬೆಲೆಗೆ ತನ್ನದೇ ಆದಂತ MRP ನಿಗದಿತ ರೇಟ್ ಬೆಲೆ ಫಿಕ್ಸ್ ಆಗಬೇಕು. ಯಾಕಂದ್ರ ತಗೊಳ್ಳೋರು ನಾವು ರೆಡಿ ಇದ್ದೇವೆ, ನೀವು ಫಿಕ್ಸ್ ಮಾಡಲ್ಲ ಗೌರ್ಮೆಂಟ್. ಈಗ ಪ್ರತಿಯೊಂದಕ್ಕೂ ನೀವು ರೇಟ್ ಹೆಚ್ಚು ಮಾಡಿರಿ, ಪೆಟ್ರೋಲ್ ಹೆಚ್ಚು ಮಾಡಿರಿ, ವೈನ್ಸ್ ಹೆಚ್ಚು ಮಾಡಿದಿರಿ, ಪ್ರತಿಯೊಂದು ಐಟಮ್ ಅದನ್ನೆಲ್ಲ ತಗೊಳತ್ತಿದ್ದೇವೆ. ನೀವು ಸಕ್ಕರೆ ರೇಟ್ ಹೆಚ್ಚು ಮಾಡ್ರೆ ನಾವು ತಗೋತೇವೆ.
ಮತ್ತು ನೀವು ರೇಟ್ ಹೆಚ್ಚು ಮಾಡ್ರೆ ತಗೊಳಕ್ ರೆಡಿ ಇದ್ದಾವ ರೈತರಿಗೆ, ಆದ್ರ ಅದಕ್ಕೆ ಸರಿಯಾದ ನಿಗದಿತ ಬೆಲೆ ಕೊಡ್ರಿ. ಯಾಕಂದ್ರ 1 ಟನ್ ನೀವು ಬೀಜ ತಂದು ಬೆಳಿಬೇಕಾದ್ರೆ 5,500, 5,500ರಿಂದ 6,000 ರೂಪಾಯಿ ನಮ್ಗೆ ಖರ್ಚು ಬರ್ತೈತಿ.
ನಿಮಗೆ ಅಮೌಂಟ್ ಬರುತ್ತಲ್ಲ, ಪ್ರತಿ ಟನ್ನಿಗೆ ಇಂತಿಷ್ಟು ಅಂತ ಹೇಳಿ ಬೈ ಪ್ರಾಡಕ್ಟ್ ಏನೋ ಆಗತ್ತಲ್ಲ, ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ತಿರಲ್ಲ, ಅದರಲ್ಲಿ 1,000 ಘೋಷಣೆ ಮಾಡ್ರಿ ಪ್ರತಿ ಟನ್ಗೆ. ಈಗೇನು 3,200 ತನ ಬಂದಿದಿರೋ, ಅದು 1,000 ಕೂಡಿದ್ರೆ ಎಷ್ಟಾಗತ್ತೆ? 4,200. ನಾವು ಅಷ್ಟು ಕೇಳ್ತಾ ಇಲ್ಲ, ನಾವು ಕೇಳೋದು ಎಷ್ಟು? 4,000. ಅದರ ಜೊತೆಗೆ ಕನಿಷ್ಠತಮ ಆದ್ರೂ ನೀವು 3,500 ಕೊಡ್ಲೇಬೇಕಂತ ಹೇಳಿ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ರೇಟ್ ಹೆಚ್ಚು ಮಾಡತ್ತಾರ. ಇದು ಎದರಿಂದ ತಯಾರಾಗ್ತೈತಿ? ಕಬ್ಬಿನಿಂದ ತಯಾರಾಗ್ತೈತಿ. ಅದ್ರ ರೇಟ್ ಹೆಚ್ಚಾಗ್ತೈತಿ, ಅದ್ರ ಕಬ್ಬಿನ ರೇಟ್ ಹೆಚ್ಚಾಗಲ್ಲ. ರೈತರ ಎಲ್ಲಾರು ತಿಳ್ಕೊಳ್ರಿ ಇದನ್ನ. ಇನ್ನೊಂದು ಎಡವಟ್ಟು ನಾವು ಮಾಡ್ತೇವ, ಅದನ್ನ ಓಪನ್ ಬಿಟ್ಟು ಹೇಳೋದು ಬೇಡ. ಮುಂದೆ ಬರೋ 2028ರಾಗ ನಾವು ತೋರ್ಸುನು. ಯಾಕೆ ನಾವು ಇಲ್ಲಿ ಬಂದ್ವಿ ಅಂದ್ರೆ ಮತ್ತೆ ವಕೀಲ ರಾಜಕೀಯ ಮಾಡ್ಲತ್ತಾರ ಬೇಡ ಅಂತ ತಿಳ್ಕೊತಾರ. ರಾಜಕೀಯ ಮಾಡೋದು ಬೇಡ. ಈಗ ಒಂದೇ ನಮಗ ರೈತರಿಗೆ ಎಲ್ಲಾ ಬೆಳೆ ಸರಿಯಾದ ಎಲ್ಲಾ ಬೆಳೆ ಒಂದೇ ಕಬ್ಬಟ್ಟ ಅಲ್ಲ, ಜೋಳ
ಹೋಗ್ಬೇಕಾಗ್ತೈತಿ. ಅದನ್ನು ಜರ ವಿಚಾರ ಮಾಡ್ರಿ. ಬರೇ ಪ್ರತಿಯೊಬ್ರು ಬರೇ ನಾವು ಹೋರಾಟ, ರೈತ ಹೋರಾಟ ಮಾಡ್ತಾನ, ಪ್ರತಿ ವರ್ಷ ಬರೇ ಮನವಿ ಕೊಡ್ತಾನೋ, ಬರೇ ಇದನ್ನ ಮಾಡ್ತಾನ ಏನಂತೇಳಿ ಅಸಡ್ಡೆ ಮಾತ ಏನ್ ಮಾತಾಡಕತ್ತಾರಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ, ನಿಮ್ಗೆ ಇದು ಕೊನೆ ಎಚ್ಚರಿಕೆ ಐತಿ. ಯಾಕಂತ ತಿಳ್ಕೊರಿ, ಬರೇ ಈಗ 3,500 ಹೋರಾಟ ಆಗತ್ತಲ್ಲ, ಇನ್ನು ಮುಂದುವರ್ತಕ್ಕಂಥ ದಿನಮಾನದಲ್ಲಿ 5,000 ನೀವು ಕೊಡ್ಬೇಕಾಗ್ತೈತೆ ಅಂತೇಳಿ ಎಚ್ಚರಿಕೆ ಇರಲಿ ನಿಮಗ್. ರೈತರು ಏನ್ ನಾವ್ ಇವತ್ತ ಬರೇ ಇವ್ರೇನ್ ಹೇಳ್ತಾರೋ ಹೋಗ್ತಾರೋ ಅಂತ ಅಲ್ಲ, ಪ್ರತಿಯೊಬ್ರು.
ಪ್ರತಿಯೊಂದು ಬೆಲೆಗೆ ತನ್ನದೇ ಆದಂತ MRP ನಿಗದಿತ ರೇಟ್ ಬೆಲೆ ಫಿಕ್ಸ್ ಆಗಬೇಕು. ಯಾಕಂದ್ರ ತಗೊಳ್ಳೋರು ನಾವು ರೆಡಿ ಇದ್ದೇವೆ, ನೀವು ಫಿಕ್ಸ್ ಮಾಡಲ್ಲ ಗೌರ್ಮೆಂಟ್. ಈಗ ಪ್ರತಿಯೊಂದಕ್ಕೂ ನೀವು ರೇಟ್ ಹೆಚ್ಚು ಮಾಡಿರಿ, ಪೆಟ್ರೋಲ್ ಹೆಚ್ಚು ಮಾಡಿರಿ, ವೈನ್ಸ್ ಹೆಚ್ಚು ಮಾಡಿದಿರಿ, ಪ್ರತಿಯೊಂದು ಐಟಮ್ ಅದನ್ನೆಲ್ಲ ತಗೊಳತ್ತಿದ್ದೇವೆ. ನೀವು ಸಕ್ಕರೆ ರೇಟ್ ಹೆಚ್ಚು ಮಾಡ್ರೆ ನಾವು ತಗೋತೇವೆ. ಮತ್ತು ನೀವು ರೇಟ್ ಹೆಚ್ಚು ಮಾಡ್ರೆ ತಗೊಳಕ್ ರೆಡಿ ಇದ್ದಾವೆ ರೈತರಿಗೆ, ಆದ್ರೆ ಅದಕ್ಕೆ ಸರಿಯಾದ ನಿಗದಿತ ಬೆಲೆ ಕೊಡ್ರಿ. ಯಾಕಂದ್ರ 1 ಟನ್ ನೀವು ಬೀಜ ತಂದು ಬೆಳಿಬೇಕಾದ್ರೆ 5,500, 4, 5,500ರಿಂದ 6,000 ರೂಪಾಯಿ ನಮ್ಗೆ ಖರ್ಚು ಬರ್ತೈತಿ.